ದಶರಥ ಋಷ್ಯಶೃಂಗನನ್ನು ಕರೆದುಕೊಂಡು ಅಂಗದೇಶದಿಂದ ಅಯೋಧ್ಯೆಗೆ ಬರ್ತಾನೆ. ಸ್ವಲ್ಪ ಸಮಯಗಳ ಕಾಲ ಬಹಳ ಅವನು ಅನೌಪಚಾರಿಕವಾಗಿ ಅಯೋಧ್ಯೆಯಲ್ಲಿ ಇರ್ತಾನೆ. ಇನ್ನು ಯಾಗದ ಸಿದ್ಧತೆಯನ್ನು ಮಾಡಬೇಕು. ಪ್ರತ್ಯಕ್ಷವಾಗಿ ಅಶ್ವಮೇಧ ಯಾಗ ಮಾಡಬೇಕು. ಹೇಗೆ ಅಶ್ವಮೇಧ ಯಾಗವನ್ನು ಮಾಡುವಂಥದ್ದು, ಯಾರಿಗೆ ಹೇಳುವುದು? ದಶರಥ ತಾನು ಹೋಗಿ ವಸಿಷ್ಠರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾನೆ. ನೀವು ನಮ್ಮ ವಂಶದ ರಾಜಪುರೋಹಿತರು, ಕುಲಗುರುಗಳು, ತಾವು ಎಲ್ಲವನ್ನೂ ಕೂಡ ಬಹಳ ಚೆನ್ನಾಗಿ ನಮಗೆ ನಡೆಸ್ಕೊಡ್ಬೇಕು, ತಾವೇ ನಿಂತು ಈ ಯಾಗದ ವ್ಯವಸ್ಥೆಯನ್ನು ಮಾಡಬೇಕು ಅಂಥೇಳಿ ಅವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ತಾನೆ. ಅವನು ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ವಸಿಷ್ಠರು ಇಡೀ ಅಶ್ವಮೇಧ ಯಾಗದ ಸಿದ್ಧತೆ ಹೇಗಿರಬೇಕು ಅನ್ನುವಂತಹ ಒಂದು ವ್ಯವಸ್ಥೆಯನ್ನು ಮಾಡ್ತಾರೆ. ಮುಖ್ಯರಾದಂಥ ಮಂತ್ರಿಗಳನ್ನು, ಮುಖ್ಯರಾದಂತಹ ಅಧಿಕಾರಿಗಳನ್ನು, ಇವರೆಲ್ಲರನ್ನು ಕರೆದು ಯಾಗದ ವ್ಯವಸ್ಥೆಯನ್ನು ಮಾಡ್ತಾರೆ.